ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಗೀತಾಚಾರ್ಯನ ಎರಡನೇ ಅಧ್ಯಾಯದ ಆ ಇಪ್ಪತ್ತ ಐದನೇ ಶ್ಲೋಕವನ್ನು ಪರಿಶೀಲಿಸೋಣ. ಅವ್ಯಕ್ತೋಯಂ ಅಚಿಂತ್ಯೋಯಂ ಅವಿಕಾರ್ಯೋಯಮುಚ್ಯತೆ ತಸ್ಮಾದೇವಂ ವಿದಿತ್ವೈನಂ ನಾನುಶೋಚಿತುಮರ್ಹಸಿ. ಒಂದು ಮಗು ಹುಟ್ಟುತ್ತೆ. ಆ ಮಗು ಹುಟ್ಟಿದಂತಹ ಮಗುವಿನಲ್ಲಿ ಬೆಳವಣಿಗೆ ಆಗ್ತಾ ಆಗ್ತಾ ಪ್ರಪಂಚವನ್ನು ನೋಡಲಿಕ್ಕೆ ಶುರು ಮಾಡುತ್ತೆ. ಆ ಮಗುವಿನ ತಾಯಿಯಾದವಳು ಆ ಮಗುವಿನ ತಂದೆಯನ್ನು ತೋರಿಸಿ ಹೇಳ್ತಾಳೆ, ನೋಡಿ ಇದು ನಿನ್ನ ತಂದೆ ಅಪ್ಪ ಅಂತ ತೋರಿಸುತ್ತೆ. ಮಗು ಅದನ್ನು ನೋಡಿ ತಿಳ್ಕೊಂಡು ಆ ಪರಿಶೀಲನೆ ಮಾಡಿ, ಹಾಂ ಇವರು ನನ್ನ ತಂದೆ ಅಂತ ಗೊತ್ತಾ ತಿಳ್ಕೊಂಡು ಮುಂದುವರಿಯುತ್ತೆ, ಇದು ತಂದೆ ಅಂತ ಕರೆಯುತ್ತೆ. ಅಂದರೆ ಇಲ್ಲಿ ಯಾರೂ ಸಹ ಆ ತಾಯಿಯ ಮಾತನ್ನು ಅಲ್ಲಗಳೆಯೋದಿಲ್ಲ. ಮಗುವಿಗೆ ಗೊತ್ತಿಲ್ಲದೆ ಇರತಕ್ಕಂತಹ ಮಗುವಿಗೆ ತಾಯಿ ಪರಿಚಯವನ್ನು ಮಾಡಿಸ್ತಾಳೆ, ಇದು ನಿನ್ನ ತಂದೆ ಅಂತ. ಅಂದರೆ ತಂದೆಯನ್ನು ಗುರುತಿಸಲಿಕ್ಕೆ ತಾಯಿ ಹೇಗೆ ಕಾರಣಳಾಗ್ತಾಳೋ ಹಾಗೆ ನಿತ್ಯವಾದಂತಹ ಯಾರ ಕಣ್ಣಿಗೂ ಕಾಣಿಸದಂತಹ ಈ ಆತ್ಮದ ಸ್ವರೂಪವನ್ನು ತಿಳಿಯಬೇಕಂತಾದರೆ ನೀನು ವೇದಾದಿಗಳನ್ನು ಓದಬೇಕು ಅಂತ ಒಂದು ಸೂಕ್ಷ್ಮವಾದಂತಹ ರೂಪದಲ್ಲಿ ಶ್ರೀಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ನೀನು ಅಂದರೆ ಅವ್ಯಕ್ತ, ಯಾರ ಕಣ್ಣಿಗೂ ಕಾಣಿಸದೇ ಇರ್ತಕ್ಕಂಥದ್ದು. ನಾವು ಹೇಳ್ತೀವಿ ನನಗೆ ವ್ಯಕ್ತವಾಯಿತು ಅಂದರೆ ಜ್ಞಾನವಾಯಿತು ಅಂತ ಹೇಳ್ತೀವಿ, ತಿಳ್ಕೊಂಡೆ ಅಂತ. ಆದರೆ ಈ ಆತ್ಮದ ಸ್ವರೂಪದ ವಿಷಯಕ್ಕೆ ಬಂದಾಗ ಅವ್ಯಕ್ತ, ನಮ್ಮ ಕಣ್ಣಿಗೆ ಕಾಣಿಸದೇ ಇರ್ತಕ್ಕಂಥದ್ದು, ಇನ್ನು ಗ್ರಹಿಸ್ಲಿಕ್ಕಾಗೋದಿಲ್ಲ. ಯಾರೋ ಏನೋ ಹೇಳ್ತಾರೆ, ಸಾಧಾರಣವಾಗಿ ಹೇಳಿದ ತಕ್ಷಣ ಹಾಂ ನನಗೆ ಅದು ಗ್ರಹಿಕೆಯಾಗಿ ಬಂತು, ನನ್ನ ಬುದ್ಧಿಗೆ ಬಂತು ಅಂತ ಹೇಳ್ತಾರೆ. ಆದರೆ ಈ ಆತ್ಮವನ್ನು ಆತ್ಮದ ವಿಷಯವನ್ನು ಕೇಳಿದಾಗ ನೀ ಆತ್ಮ ನೋಡಿದ್ಯಾ ಕೇಳಿದ್ರೆ, ಇಲ್ಲಪ್ಪ ನಾನು ಆತ್ಮ ನೋಡಿಲ್ಲ, ಅದನ್ನು ಗ್ರಹಿಸಲೂ ಇಲ್ಲ, ಇದು ಯಾವುದೇ ಥರವಂಥ ವಿಕಾರವೂ ಇಲ್ಲ ಅಲ್ಲಿ ಅಂತ ಹೇಳ್ತಾನೆ. ಅಂದರೆ ವಿಕಾರವಾಗೋದು ಅಂತಾದರೆ ಸಾಧಾರಣವಾಗಿ ಒಂದು ಗಿಡ ಇರುತ್ತೆ, ಬೀಜ ಇರುತ್ತೆ ಮೊದಲನೇದಾಗಿ. ಆ ಬೀಜವನ್ನು ನೀರಿನಲ್ಲಿ ಹಾಕಿದಾಗ, ಮಣ್ಣಿನಲ್ಲಿ ಇಟ್ಟಾಗ ಅದು ಮೊಳಕೆ ಒಡೆಯುತ್ತೆ. ಮೊದಲು ಬೀಜ ಇದ್ದಿದ್ದು ಪರಿವರ್ತನೆಯನ್ನು ಹೊಂದಿ ಮೊಳಕೆ ಒಡೆಯಿತು. ಆ ಮೊಳಕೆಯಿಂದ ಇನ್ನೂ ಸ್ವಲ್ಪ ಬೆಳೆದು ಗಿಡವಾಗುತ್ತೆ, ಗಿಡವಾಗಿದ್ದು ಸಸ್ಯವಾಗುತ್ತೆ, ಸಸ್ಯವಾಗಿದ್ದು ಮರವಾಗುತ್ತೆ. ಹೀಗೆ ಪರಿವರ್ತನೆಯನ್ನು ಹೊಂದ್ತಾ ಹೋಗ್ತಾ ಇದೆ. ಆದರೆ ಈ ಆತ್ಮಕ್ಕೆ ಅದು ಯಾವುದೇ ಥರವಾದಂತಹ ಪರಿವರ್ತನೆ ಅನ್ನೋದು ಇಲ್ಲ. ಅಂತಹ ಆತ್ಮವನ್ನು ನೀನು ತಿಳ್ಕೊಂಡು ನೀನು ನಿನ್ನ ದಾರಿಯ ಕಡೆಗೆ ಮುನ್ನಡೆ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಅಂದರೆ ಇಲ್ಲಿಯವರೆಗೆ ನೀನು ಯಾವುದೋ ಅಯ್ಯೋ ನಾನು ಅವರನ್ನೆಲ್ಲ ಹನನ ಮಾಡಬೇಕಲ್ಲ ಅಂತ ನಿನ್ನ ಒಂದು ಕಲ್ಪನೆ ಇತ್ತಲ್ವಾ, ಆ ಕಲ್ಪನೆಗೆ ಸರಿಯಾಗಿ ಹೇಳ್ತಾ ಇದ್ದಾನೆ. ಅದೆಲ್ಲವೂ ಆತ್ಮ ನೀನು ಕೊಲ್ಲುವುದು ಕೇವಲ ಯಾರನ್ನೋ ಹನನ ಮಾಡು ಅಂದರೆ ನೀನು ಶರೀರವನ್ನು ಮಾಡ್ತಾ ಇದ್ದೀಯಾ, ಆತ್ಮವನ್ನಲ್ಲ ನೀನು. ಆದ್ದರಿಂದ ಈ ಆತ್ಮವನ್ನು ತಿಳಿದುಕೋ ನೀನು. ಯಾವ ಥರದ್ದು ಅವ್ಯಕ್ತ, ಅವಿಕಾರ್ಯ, ನಿತ್ಯ, ಈ ತರಹಾದಂಥ ವಿಷಯಗಳನ್ನೆಲ್ಲ ನೀನು ಸರಿಯಾಗಿ ಆಲೋಚಿಸಿ ನೀನು ನಿನ್ನ ಕಾರ್ಯ ಪಥದಲ್ಲಿ ಮುನ್ನಡೆದು ನಿನ್ನ ಗುರಿಯನ್ನು ಸಾಧಿಸಿಕೋ. ಇದಕ್ಕೋಸ್ಕರ ನೀನು ಏನು ಶೋಚಿತುಂ ನ ಅರ್ಹಸಿ, ಇದಕ್ಕೋಸ್ಕರ ನೀನು ದುಃಖ ಪಡಲಿಕ್ಕೆ ನಿನಗೆ ಅರ್ಹತೆ ಅನ್ನೋದು ಇಲ್ಲ. ನೀನು ದುಃಖ ಪಡಲಿಕ್ಕೆ ಯೋಗ್ಯನೂ ಅಲ್ಲ, ಜೊತೆಗೆ ದುಃಖ ಪಡಲಿಕ್ಕೆ ಆ ಅರ್ಹತೆಯೂ ನಿನಗಿಲ್ಲ. ನೀನು ಯಾವುದೂ ಯಾವುದೇ ಕಾರಣಕ್ಕೂ ದುಃಖವನ್ನು ಪಡೋದು. ನಾವು ಸಹ ಜೀವನದಲ್ಲಿ ನಾವು ಒಂದು ಗುರಿಯ ಕಡೆಗೆ ಸಾಗಬೇಕು ಅಂದಾಗ ಆ ಮಧ್ಯದಲ್ಲಿ ಏನೇ ಅಡೆತಡೆಗಳು ಬಂದರೂ ಸಹ ಗುರಿಯನ್ನು ತಲುಪುವವರೆಗೂ ಸಹ ನಾವು ಶ್ರದ್ಧೆಯಿಂದ ಆ ಕಾರ್ಯದ ಕ ಪಥದಲ್ಲಿ ಸಾಗಿ ಕಾರ್ಯವನ್ನು ಮಾಡಲೇಬೇ ಮಾಡಬೇಕೇ ಹೊರತು ಅಯ್ಯೋ ಹೀಗಾಗೋಯ್ತಲ್ಲ ಅಂತ ದುಃಖ ಪಡ್ತಾ ಕೂತ್ಕೊಂಡ್ರೆ ನಾವು ದುಃಖದಲ್ಲೇ ಮುಳುಗೋಗಿರ್ತೀವಿ, ಇನ್ಯಾರೋ ಗುರಿಯನ್ನು ಮುಟ್ತಾರೆ, ನಾವು ನಮ್ಮ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಾವು ನಮ್ಮ ಗುರಿಯ ಕಡೆಗೆ ಲಕ್ಷ್ಯವಿಟ್ಟು ಗಮನ ಇಟ್ಟು ಹೋಗಿ ಆ ಗುರಿಯನ್ನು ಸಾಧಿಸೋಣ, ದುಃಖವನ್ನು ಪಡುವುದು ಬೇಡ ಅಂತ ಆ ಗೀತಾಚಾರ್ಯನು ಶ್ರೀಕೃಷ್ಣನಿಗೆ ಹೇಳಿದ್ದಾನೆ. ನಾವು ಸಹ ನಮ್ಮ ಜೀವನದಲ್ಲಿ ಇದನ್ನು ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.